ಕಾಲ ಮಾತ್ರ ಇರ್ತಕ್ಕಂಥದ್ದು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈಗಾಗಲೇ ಸಾಕಷ್ಟು ಅವ್ರ ಬಗ್ಗೆ ತಿಪ್ಪೇಸ್ವಾಮಿ ಸರ್ ಹೇಳಿದ ಮೇಲೆ ಇನ್ನು ಯಾವ ವಿಚಾರಗಳು ಇರೋದಿಲ್ಲ. ಅವರೇ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಈ ಶಾಲೆಗೆ ಒಂದು ಸುಂದರವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನ ನಿರ್ಮಾಣ ಮಾಡಬೇಕು ಅಂದಾಗ ಈ ಫಸ್ಟ್ ಇದನ್ನ ವೇದಿಕೆಯನ್ನ ನಿರ್ಮಾಣವನ್ನ ಮಾಡಿದ್ರು ನಮ್ಮ ಶಿವಣ್ಣ ಸರ್. ಅದ್ರ ಜೊತೆಗೆ ಏನು ಹಳೆ ವಿದ್ಯಾರ್ಥಿಗಳು ಒಂದು ಇಲ್ಲಿ ಒಂದು ಮೇಲ್ಛಾವಣಿಯನ್ನ ಹಾಕಿಸ್ಕೊಟ್ರು. ಅದ್ರ ಜೊತೆಗೆ ಇನ್ನೂ ಸ್ಟೇಜ್ ಕೂಡ ಇನ್ನೂ ಜಾಸ್ತಿ ಇರಬೇಕು. ನಾವು ಕಳೆದ ತಿಂಗಳು ಕಲಿಕಾ ಹಬ್ಬವನ್ನ ಮಾಡಿದ್ವಿ ಈ ಶಾಲೆಯಲ್ಲಿ. ಆಗ ಕೂಡ ನಾವು ಶಾಮಿಯಾನ ತಂದ್ಬಿಟ್ಟು ಕಲಿಕಾ ಹಬ್ಬವನ್ನ ಮಾಡಿದ್ವಿ. ಸೊ ಅದನ್ನ ಕಂಟಿನ್ಯೂ ಮಾಡ್ಬೇಕು ಅಂತ ಹೇಳಿದಾಗ ಮತ್ತೆ ನಮ್ಮ ಏನು ಈ ಶಾಲೆಯ ಮುಖ್ಯ ಶಿಕ್ಷಕರು ಮತ್ತೆ ಎಲ್ಲ ಸಹ ಶಿಕ್ಷಕರು ಅವ್ರು ಮತ್ತೆ ಅದ್ರ ಜೊತೆಗೆ ಇಲ್ಲಿ ಎಸ್ ಡಿ ಎಂ ಸಿ ಏನು ಕಮಿಟಿ ಇದೆ, ಇವರೆಲ್ಲರ ಒಂದು ತೀರ್ಮಾನದಂತೆ ಮತ್ತೊಮ್ಮೆ ಕೇಳ್ಕೊಂಡಾಗ ಮತ್ತೆ ಇಡೀ ನಮ್ಮ ಹಂಪಣ್ಣ ಸರ್ ಫ್ಯಾಮಿಲಿ ಮತ್ತೊಮ್ಮೆ ನಾವಿದೀವಿ ಶಾಲೆಗೋಸ್ಕರ ಅಂತಂದು ಹೇಳ್ಬಿಟ್ಟು, ಸೊ ಇದೇನಿದೆಯೋ ಅದನ್ನು ಕಂಪ್ಲೀಟ್ ಆಗಿ ಅದನ್ನ ಮಕ್ಕಳಿಗೆ ಏನ್ ಬೇಕು ಅದನ್ನ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ಒಂದು ಜೋರಾದ ಚಪ್ಪಾಳೆಯನ್ನು ಒಂದು ಅರ್ಪಿಸೋಣ ಅವ್ರಿಗೆ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ ಈ ಶಾಲೆಗೆ ಯಾವುದು ಕೊರತೆ ಇಲ್ಲ ಅಂತ ನನ್ಗಾದ್ರೂ ಅನಿಸ್ತಾ ಇದೆ. ಹಾಗಾಗಿ ನಾ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ವೇದಿಕೆಯನ್ನ ಇವತ್ತು ನಿರ್ಮಾಣವನ್ನ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಶಾಲೆಯ ಹಾಗೂ ನಮ್ಮ ನೆಚ್ಚಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ನಟರಾಜಣ್ಣ. ಸೊ ನಟರಾಜ ಯಾವಾಗಲೂ ಕೂಡ ಅವರು ಮತ್ತೆ ಅವರು ಮತ್ತೆ ಅವ್ರ ಕಮಿಟಿ ಶಾಲೆಯ ಕಾರ್ಯಕ್ರಮಗಳಂದಾಗ ಸಕ್ರಿಯವಾಗಿ ಭಾಗವಹಿಸ್ತಕ್ಕಂಥದ್ದು. ಸಮುದಾಯ ಅಂದಾಗ ಯಾವಾಗಲೂ ಕೂಡ ಸಮುದಾಯದ ಸಹಭಾಗಿತ್ವ ಅಥವಾ ಸಹಕಾರ ಇಲ್ಲದೆ ಇಂಥ ಕಾರ್ಯಕ್ರಮಗಳನ್ನು ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನೀವೆಲ್ಲ ನೋಡಿರ್ಬೋದು, ಯಾವ ಒಂದು ಖಾಸಗಿ ಶಾಲೆಗಳು ಕೂಡ ಕಮ್ಮಿ ಇಲ್ಲದ ರೀತಿಯಲ್ಲಿ ಒಂದು ಅದ್ದೂರಿಯಾಗಿರ್ತಕ್ಕಂಥ ಒಂದು ಕಾರ್ಯ ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಸೊ ಆ ಕಮಿಟಿ ಅವ್ರ ಜೊತೆಗಿರ್ತಕ್ಕಂಥ ಎಲ್ಲ ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಅಷ್ಟೇ ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ಮಾಡ್ತಾರೆ. ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಹಾಗೇನೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಪಟ್ಟ ಕ್ಲಸ್ಟರ್ನ ಸಿ ಆರ್ ಪಿಗಳಾಗಿರ್ತಕ್ಕಂಥ ನಾರಾಯಣ ಸರ್, ಜೊತೆಗೆ ಆತ್ಮೀಯರಾಗಿರ್ತಕ್ಕಂಥ ಮದ್ನೂರ್ ಕ್ಲಸ್ಟರ್ನ ಚಂದ್ರಶೇಖರ್ ರೆಡ್ಡಿ ಸರ್ ಅವರು, ಜೊತೆಗೆ ಹಿರಿಯರಾಗಿರ್ತಕ್ಕಂಥ ನನ್ನ ಸಿ ಆರ್ ಪಿಗಳಾಗಿರ್ತಕ್ಕಂಥ ಹುಲಿಗುಡ್ಡೆ ಭಾಗದಲ್ಲಿರ್ತಕ್ಕಂಥ ನನ್ನ ಹುಲಿಗುಡ್ಡೆ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಸಾಹಿತಿಗಳಾಗಿರ್ತಕ್ಕಂಥ ಲಕ್ಷ್ಮಣ್ ಸರ್ ಅವರು ಬಂದಿದ್ದಾರೆ. ಹಾಗೇನೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ತಿಪ್ಪೇಸ್ವಾಮಿ ಸರ್ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಪುಷ್ಪಲತಾ ಮೇಡಮ್ ಅವರು, ಅವ್ರು ನಾನು ಈಗ ಕೇಳಿದೆ ಅವರು, ಸೊ ಅವರು ಕೂಡ ಸಾಹಿತಿಗಳು ಅಂತ. ಜೊತೆಗೆ ಎಲ್ಲದಕ್ಕಿಂತ ಕೂಡ ನಮ್ಮ ಜೊತೆಗೆ ಈ ಶಾಲೆ ಏನೇ ಕಾರ್ಯಕ್ರಮಗಳನ್ನು ನಡೆದರೂ ಕೂಡ ಮುಂಚೂಣಿಯಲ್ಲಿ ಇದ್ದು ಶಿಸ್ತಿನ ಸಿಪಾಯಿ ರೀತಿಯಲ್ಲಿ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮುನ್ನಡೆಸ್ತಕ್ಕಂಥ ರಮೇಶ್ ಸರ್ ಇದ್ದಾರೆ. ಹಾಗೇನೇ ನಮ್ಮ ನಿಮ್ಗೆಲ್ಲ ಗೊತ್ತಾಯ್ತು, ಯಾರ ಹೆಸರು ಹೇಳಿದ್ರು ಕೂಡ ಜೋರ ಚಪ್ಪಾಳೆ ಯಾರಿಗೆ ಬರುತ್ತೆ?
ಯಾರಿಗೆ ಜೋರ ಚಪ್ಪಾಳೆ ಹೊಡೆದ್ರು? ಯಾರಿಗೆ? ಶಿವಣ್ಣ ಸರ್ಗೆ. ಯಾರಿಗೆ? ಶಿವಣ್ಣ ಸರ್ಗೆ ಚಪ್ಪಾಳೆ ಹೊಡೆದ್ರು, ಹೌದಲ್ವಾ? ಲಾಸ್ಟ್ ಕಾರ್ಯಕ್ರಮದಲ್ಲೂ ಅದೇ, ಈ ಕಾರ್ಯಕ್ರಮದಲ್ಲಿ. ಯಾಕೆ ಹೇಳಿ? ಶಿವಣ್ಣ ಸರ್ ಈ ಗೊಲ್ಲಹಳ್ಳಿ ಶಾಲೆಯನ್ನ ಕಳೆದ ಒಂದು ಇದರಲ್ಲಿ ವರ್ಗಾವಣೆಯಲ್ಲಿ ಹೆಚ್ಚುವರಿಯಾಗಿ ಅವರು ಮೇಲ್ಕೋಟೆಗೆ ಹೋದ್ರು. ಸೊ ಈ ದಿನ ಅವ್ರಿಗೆ ಏನಿದೆ ಇವತ್ತು ಸನ್ಮಾನ ಕಾರ್ಯಕ್ರಮ ಇದೆ, ಬೀಳ್ಕೊಡುಗೆ ಕಾರ್ಯಕ್ರಮ. ಮಕ್ಕಳ ನೆಚ್ಚಿನ ಶಿಕ್ಷಕರಾಗಿ ಶಾಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ರು. ಈಗ ಪಕ್ಕದ ಮೇಲ್ಕೋಟೆ ಶಾಲೆಯಲ್ಲಿದ್ದಾರೆ, ಶಿವಣ್ಣ ಸರ್ ಬಂದಿದ್ದಾರೆ. ಆ, ಅದ್ರ ಜೊತೆಗೆ ನೀನೆ ಅಭಿಲೇಖ ಮೇಡಮ್ ರವರಿದ್ದಾರೆ. ಆಗ ಸಮಸ್ತವಾಗಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಮಾಜಿ ಅಧ್ಯಕ್ಷರಿದ್ದಾರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರು. ಈ ಶಾಲೆ ಎಲ್ಲ ಶಿಕ್ಷಕರು ಸುಮಾರು ಒಂದು ಹದಿನೈದು ದಿನಗಳಿಂದ ಸಾಕಷ್ಟು ಈ ಒಂದು ಕಾರ್ಯಕ್ರಮಕ್ಕೋಸ್ಕರ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ನಮ್ಮ ಏನು ಆಕ್ಟಿವ್ ಆಗಿರ್ತಕ್ಕಂಥ ನಮ್ಮ ರವಿ ಸರ್ ಆಗಿರ್ತಕ್ಕಂಥದ್ದು, ನಯನ ಮೇಡಮ್ ಆಗಿರ್ತಕ್ಕಂಥದ್ದು, ಹಾಗೆ ಎಂದೆಂದಿಗೂ ಕೂಡ ಸದಾ ಇಂಥ ಒಂದು ಚಟುವಟಿಕೆಗಳಲ್ಲಿ ಮುಂದಿರ್ತಕ್ಕಂಥ ತಿಪ್ಪೇಸ್ವಾಮಿ ಸರ್, ಹಾಗೇನೆ ರಮೇಶ್ ಸರ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಕಾರ್ಯಕ್ರಮವನ್ನ ಆಯೋಜನೆಯನ್ನ ಮಾಡಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಇವತ್ತು ಬೀಳ್ಕೊಡುಗೆ ಕಾರ್ಯಕ್ರಮ. ಮತ್ತೆ ಇನ್ನೊಂದು ಹೇಳ್ತಾ ಇದ್ರು, ನಾವು ಇಲ್ಲೆಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಈ ಒಂದು ವೇದಿಕೆ ಆಗ್ಬೇಕಾದ್ರೆ ಎಲ್ಲ ಕೂಡ ಈ ಊರಿನಲ್ಲಿ ಇರ್ತಕ್ಕಂಥ ಎಲ್ಲ ಪೋಷಕ ಬಳಗದವರು ಮತ್ತು ಎಸ್ ಡಿ ಎಂ ಸಿ ಅವರು ಸಾಕಷ್ಟು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ತಮ್ಮ ತನುಮನದನ್ನು ಅರ್ಪಿಸಿದ್ರ. ಸೊ ಹಾಗಾಗಿನ ಅವರೆಲ್ಲರೂ ಕೂಡ ಇವತ್ತು ಸನ್ಮಾನ ಇದೆ, ಒಳ್ಳೆಯ ಕಾರ್ಯಕ್ರಮ. ಇಂಥ ಕಾರ್ಯಗಳು ಈ ಶಾಲೆಯಲ್ಲಿ ಮತ್ತಷ್ಟು ಕಾರ್ಯಕ್ರಮಗಳು ನೆರವೇರಲಿ, ಆ ಒಂದು ಶಕ್ತಿ ಎಲ್ಲರಿಗೂ ಕೊಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಗೊಲ್ಲಹಳ್ಳಿ ಅಂತಂದಾಗ ಒಂದು ಕಾರ್ಯಕ್ರಮ ಅಂದಾಗ ಅದ್ದೂರಿ ಕಾರ್ಯಕ್ರಮಗಳನ್ನ ನೆರವೇರಿಸಬೇಕಂತ ನಾನು ಕಲಿಕಾಬ್ದಲ್ಲಿ ನೋಡಿದೆ. ಆ ಕಾರ್ಯಕ್ರಮ ಮಾಡ್ಕೊಡ್ಬೇಕಾದ್ರೆ ಹೇಳಿದ್ರು, ಸರ್ ನಾವು ಮಾಡ್ಕೊಡ್ತೀವಿ ಕಾರ್ಯಕ್ರಮಗಳನ್ನ. ಯಾವುದೇ ಕಾರ್ಯಕ್ರಮ ಮಾಡಿದ್ರು ನಾವು ಸಣ್ಣ ಪುಟ್ಟದಲ್ಲಿ ಮಾಡೋದಿಲ್ಲ. ಕಾರ್ಯಕ್ರಮಗಳನ್ನ ಮಾಡಿದ್ರೆ ಗೊಲ್ಲಹಳ್ಳಿಯಲ್ಲಿ ಯಾವತ್ತು ಕಾರ್ಯಕ್ರಮ ಅದ್ದೂರಿಯಾಗಿರುತ್ತೆ, ಗ್ರ್ಯಾಂಡ್ ಆಗಿರುತ್ತೆ ಸರ್ ಅಂತಾರೆ. ಅವ್ರು ಯಾವತ್ತು ಅದನ್ನೇ ಹೇಳ್ತಾರೆ. ಅದ್ರ ಜೊತೆಗೆ ನನ್ನ ಹೈಸ್ಕೂಲ್ ನಿಂದ ಬಂದಿರತಕ್ಕಂತ ಆ ವಿದ್ಯಾರ್ಥಿಗಳಿದ್ದಾರ, ಜೊತೆಗೆ ಈ ಶಾಲೆಯ ನನ್ನ ನೆಚ್ಚಿನ ಪುಟಾಣಿಗಳಿದ್ದಾರ, ಹಾಗೆ ಈ ಗ್ರಾಮದ ಹಿರಿಯ ವಿದ್ಯಾರ್ಥಿಗಳಿದ್ದಾರ, ಎಲ್ಲ ಪೋಷಕ ಬಳಗದವರು ಬಂದಿದ್ದೀರಾ. ಸೊ ಹಾಗಾಗಿ ನಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ತಾ, ಈ ಶಾಲೆ ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ, ಒಂದು ಉತ್ತಮವಾಗಿರ್ತಕ್ಕಂಥ ಶಾಲೆ ಇದೆ ಅಂತ ಹೇಳ್ತಾ ಎಲ್ಲಾ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.